ಮತ್ತು ಗಣಿಗೆ ಒಂದು ಕಡೆ ಹೋಗ್ಲಿಕ್ಕುಂಟು, ಅದು ಮಹೇಶಣ್ಣ ಅಂತ ಇದ್ದಾರಲ್ಲ ಅವರ ಮನೆಗೆ. ನೋಡಿ ಮಹೇಶಣ್ಣನ ಮನೆ. ಆ್ಯಕ್ಚುಲಿ ಇದು ಪಂಚಾಯತ್ ಅವರು ಮಾಡಿಸ್ಕೊಡ್ಬೇಕು. ಪಂಚಾಯತ್ ಅವರಿಗೆ ಎಷ್ಟು ಸರ್ತಿ ಹೇಳಿದ್ರು ಅವ್ರು ಮಾಡಿದ್ದಕ್ಕೆ ಮತ್ತು ನಾವು ಉಪಾಯ ಇಲ್ಲದೆ ಊರವರೇ ಎಲ್ಲ ಎಲ್ಲರೂ ಸಹ ಹೇಳ್ತಿದ್ರು ನೀನು ಸಪುರ ನೀನು ಸಪುರ ಅಂತ. ಆದರೆ ಕೆಲವರು ಹೇಳ್ತಾರೆ ನಿನ್ನಾಗಿರಲಿಕ್ಕೆ ಪುಣ್ಯ ಮಾಡಿರಬೇಕು ಅಂತ. ಏನು ರೆಡ್ ಕಲರ್ ಇದೆ ಅದು, ಎಷ್ಟು ಸಿಕ್ಕಿತ್ತು ಅಷ್ಟು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Sunday ಬಂದರೆ ಟಿಂಕಿ ಕೂರ್ನವರಿಗೆ ಖುಷಿ ಏನಂತ ಹೇಳಿದರೆ ಆಟ್ಲಿಕ್ಕೊಂದು ಜನ ಇದ್ದಾರೆ ಅಂತ. ಅವನು ಟಿಂಕಿ ಅವರ ಅಡಿಯಲ್ಲೇ ಇರೋದು ಎಷ್ಟೊತ್ತಿಗೆ ಸಹ. ಹಾ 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 ನನ್ನ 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 ಗಣ್ಣಿ ನನ್ನ ಗಣ್ಣಿ ಅಂತ ಜಗಳ ಮಾಡಿದಿವ್ರೀಗ. ಹಾ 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 ಹ್ಞೂ ಸ್ಪ್ರಿಂಗ್ ಸೀಸನಲ್ಲಿ ಹೂವು ಅರಳುದು ನೋಡಲಿಕ್ಕೆ ಒಂದು ಖುಷಿ ಆಯಿತಾ. ನಾನು ಏನಂದರೆ ನೇಚರಲ್ಲಿ ಇದ್ದು ಅಂತನಾ ನನಗೆ ಗೊತ್ತಿಲ್ಲ, ನಂಗೆ ಇಲ್ಲಿದೆ ಅಭ್ಯಾಸ ಆಗಿ ಹೋಗಿದೆ ಅಲ್ಲ. ಹಾಗೆ ಹೂವು ಮತ್ತು ಗಾಳಿ, ನೇಚರ್ ಎಲ್ಲ ಸಹ ಇಷ್ಟ. ನಮ್ಮ ಮನೆಯೇ ಇಷ್ಟ. ಕಳಿ ನಮ್ಮ ಮನೆ ಬ್ಲರ್ ಆಗಿ ಕಾಣ್ತಾ ಉಂಟಲ್ಲ, ಹೇಗೆ ಕಾಣ್ತುಂಟು ನೋಡಿ ಸೂಪರಾಗಿ. ಇಲ್ಲಿ ಮನೆ ಎದುರು ಹೀರೆಕಾಯಿ ಚಪ್ಪರ, ಆಮೇಲೆ ಇಲ್ಲಿ ನೋಡಿ ಇದು ತೊಂಡೆಕಾಯಿದು ಚಪ್ಪರ, ತೊಂಡೆಕಾಯಿ ಆಗ್ತಾ ಉಂಟು. ಆವಾಗವಾಗ ತೆಗೆದು ಸಾಂಬಾರು ಮಾಡ್ತಿರ್ತೇವೆ. ಇದು ಬಸಳೆದು ಚಪ್ಪರ. ಆಮೇಲೆ ಇಲ್ಲಿ ಮತ್ತೆ ತರಕಾರಿಗೆ ರೆಡಿ ಆಗ್ತುಂಟು. ಇದು ನಮಗೆ ಇವತ್ತು ಅಗತ್ಯ ಮಾಡಲಿಕ್ಕೆ ಅಂತೆ ಗನ್ನ. ಹಾಂ, ಇದು ನಾವು ಅಗತ್ಯ ಮಾಡಲಿಕ್ಕೆ. ಇದು ಬೆಂಡೆಕಾಯಿ ಮತ್ತು ಅಲಸಂಡೆಗೆ ಹಾಗೆ. ಮತ್ತು ಈ ಸಲ ಬದನೆ ಗಿಡಲ್ಲಿ ಮೇಲೆ ನೆಟ್ಟಿದ್ದೇವೆ. ನಾನು ಮೊನ್ನೆ ಗೊಬ್ಬರ ಇಟ್ಟೆ, ಅದು ನಿಮಗೆ ವ್ಲಾಗಲ್ಲಿ ತೋರಿಸಲಿಲ್ಲ. ಇದು ಕಳೆದ ವರ್ಷದ್ದು ಬದನೆ, ಗುಳ್ಳ ಬದನೆ, ಉಡುಪಿ ಗುಳ್ಳ ಅಂತ ಹೇಳ್ತಾರಲ್ಲ ಇದೆ. ಇದು ಕಳೆದ ವರ್ಷದ ಬದನೆ ಸಾಕ್ತದೆ. ಮೇಲಗಡೆ ಐದು ಗಿಡ ನೆಟ್ಟದುಂಟು. ಮತ್ತು ಬಸಳೆ ಅಲ್ಲ, ಬಸಳೆ ಅಲ್ಲ, ಬದನೆ ಸೇಲ್ ಆಗೋದಿಲ್ಲ ಆಯಿತಾ, ಅದಕ್ಕೋಸ್ಕರ ನಾವು ಜಾಸ್ತಿ ಮಾಡೋದಿಲ್ಲ, ಯಾರಿಗೆ ಸಹ ಇಷ್ಟ ಇಲ್ಲ ಅದಕ್ಕೆ.
ಒಳ್ಳೆ ಆಗ್ತದೆ ಅದು.
ಒಳ್ಳೆ ಆಗ್ತದೆ ಆ್ಯಕ್ಚುಲಿ ಅದು.
ಸೊಪ್ಪು ಹಾಕಿ.
ನಮ್ಮ ಊರಲ್ಲೆಲ್ಲ ಯಾರು ಅಷ್ಟು ಇಷ್ಟಪಡೋದಿಲ್ಲ, ಬೇರೆ ಕಡೆ ಎಲ್ಲ ಒಳ್ಳೆ ಸೇಲ್ ಆಗ್ತದಂತೆ ಇದು. ಇದು ಬದನೆದು ಗಿಡ ಎಷ್ಟು ಉಂಟು ಇದರಲ್ಲಿ? ಆರು ಏಳು ಗಿಡ ಉಂಟು. ಇದು ಪುಚ್ಚಕ್ಕ ಒಂದು ಎರಡು ಮೂರು ಗಿಡ ಕೊಟ್ಟಿದ್ಲು ಅದು, ಮತ್ತು ಅದಲ್ಲದೆ ದೊಡ್ಡಕ್ಕ ಮಹಾರಾಷ್ಟ್ರದಿಂದ ತಂದದ್ದು ಸೀಡ್ಸ್ ಇತ್ತು, ಅದರದ್ದು ಗಿಡ. ಆಮೇಲೆ ನಾನೊಂದು ಕಡೆ ನಾನು ಇದು ಚಿಕ್ಕ ಚಿಕ್ಕದು ಮೆಣಸಿನ ಗಿಡ ನೆಟ್ಟಿದ್ದೇನೆ ಆಯಿತಾ. ಇದು ನಂದು ನನ್ನ ಕಾಂಟ್ರಿಬ್ಯೂಷನ್ ತರಕಾರಿಗೆ.
ಅಲ್ಲ
ಇಲ್ಲೇ ನನ್ನಷ್ಟಕ್ಕೆ ಅಗತ್ಯ ಮಾಡಿ ನಾನೇ ನೆಟ್ಟದಾಯ್ತಾ. ಆದರೆ ಹೇಗಾಗಿದೆ ಅಂತ ವ್ಲಾಗ್ ಮಾಡ್ತೇನೆ. ಬಹುಶಃ ಅಪ್ಪ ಹೇಳಿದ್ರು ಆಗ್ತದೆ ಎಲ್ಲ ಗಿಡದಲ್ಲಿ ಅಂತ. ನೋಡುವ. ಇಲ್ಲಿ ನೋಡಿ ಪಿಂಕ್ ಪಿಂಕ್ ರೋಸ್ ಇದು, ಆದರೆ ಜಂಗೆ ಜಂಗೆ ಆಗ್ತದೆ.
ಚಂದ ಆಗ್ತದಲ್ಲ.
ಚಿಕಿಟು ಕಜ್ಜು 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 ಇವತ್ತು ನೋಡ್ಕೊಳ್ಳಿ, ಟಪ್ಪಿ ಇದ್ದಾಳೆ. ಆಗ್ಬೋದು, ಟಪ್ಪೆಯನ್ನು ಕಂಡ್ರೆ ನಮ್ಮ ಜೂನಿಗೆ ಆಗುವುದಿಲ್ಲ. ಜೂನಿ ಇಲ್ಲಿ ಕಾವಲು ಕಾಯ್ತಿದ್ದಾಳೆ ಮಗನಿಗೆ. ಇವ ಇಲ್ಲಿ ಓಡಾಡ್ತಾ ಇದ್ದಾನೆ ಕಜ್ಜು. ಕಜ್ಜುಗೆ ಅಮ್ಮ ಇಲ್ಲದಾಗೆಲ್ಲ ನಾನು ಬೇಕಾಯ್ತಾ? ಈಗಂತೂ ಕ್ಯಾರು ಮಾಡೋದಿಲ್ಲ ಅಮ್ಮ ಇರುವಾಗ. ಮತ್ತು ಗಣಿಗೆ ಒಂದು ಕಡೆ ಹೋಗ್ಲಿಕ್ಕುಂಟು, ಅದು ಮಹೇಶಣ್ಣ ಅಂತ ಇದ್ದಾರಲ್ಲ ಅವರ ಮನೆಗೆ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಕೆಲವರಿಗೆ ಗೊತ್ತಿರ್ತದೆ. ಅವರು ವಾಸ್ತುಶಿಲ್ಪಿ. ವಿಟ್ಲದ್ದು ದೇವಸ್ಥಾನ ಅವರದೇ ವಾಸ್ತುಶಿಲ್ಪದಲ್ಲಿ ಅದು ವಿಟ್ಲದ್ದು ದೊಡ್ಡದು ದೇವಸ್ಥಾನ ಉಂಟಲ್ಲ, ಹಾಗೆ ಅದು ಹೇಗೆ ಅವರು ನಮಗೆ ಪರಿಚಯ ಅಂದರೆ, ಅಪ್ಪ ಒಂದು ಮೂವತ್ತು ಮೂವತ್ತೈದು ವರ್ಷ ಅವರ ಮನೆಯಲ್ಲೇ ಖಾಯಂ ವರ್ಕಿಗೆ ಹೋಗಿದ್ದಾರೆ. ಹಾಗೆ ಅದೊಂದು ಪ್ರೀತಿ ಇವಾಗಲೂ ಕೂಡ ಅವ್ರು ನಮ್ಮನ್ನು ಅದೇ ಥರ ನೋಡ್ತಾರೆ. ನಮ್ಮ ನನ್ನ ಮದುವೆಗೆ ಎಲ್ಲರ ಮದುವೆಗೆ ಸಹ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಅಂದರೆ ನಮಗೊಂದು ಬೇಸಿಕ್ ಸಪೋರ್ಟ್ ಅಂತ ಇದ್ದದ್ದು ಅವರೇ. ನಾವು ಚಿಕ್ಕ ಇರುವಾಗ ಎಲ್ಲರೂ ನಮಗೆ ಅಷ್ಟು ಯಾರು ಸಪೋರ್ಟ್ ಮಾಡ್ತಿರಲಿಲ್ಲ, ಹಾಗಾಗಿ ಅವರೊಂದು ಸಪೋರ್ಟಿಗೆ ಇದ್ದರು ಸುಮಾರು ವರ್ಷದಿಂದ. ಇವಾಗಲೂ ಕೂಡ ಅದೇ. ಆದರೆ ಈಗ ಅಪ್ಪ ನನ್ನ ಅಮ್ಮ ತೀರಿ ಹೋದ್ಮೇಲೆ ಅಲ್ಲಿ ಕೆಲಸ ಹೋಗೋದು ಬಿಟ್ಟರು, ನಾನು ಚಿಕ್ಕವಳಲ್ಲ ಅಂತ ಹೇಳಿ. ಹಾಗೆ ಅವರ ಮನೆಗೀಗ ನಮ್ಮ ಮನೆಯಲ್ಲಿ ಬೆಳೆದದ್ದು ಸ್ವಲ್ಪ ಹೀರೆಕಾಯಿ ಉಂಟಲ್ಲ, ಅದನ್ನು ಕೊಟ್ಟು ಬರುವ ಅಂತ ಹೊರಟಿದ್ದೇವೆ. ನಮಗೆ ಬೇಕಾದಷ್ಟು ಇಟ್ಕೊಂಡು ಇದೀಗ ಅವರಿಗೆ ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಜಾಸ್ತಿ ತರಕಾರಿ ಆದರೆ ಎಲ್ಲ ಅಪ್ಪ ಅವರ ಮನೆಗೆ ಕೊಟ್ಟು ಕಳಿಸ್ತಾರೆ. ನಾನು ಕಳೆದ ವರ್ಷ ನನ್ನದು ಮದುವೆ ಆದಮೇಲಿಂದ ಹೋಗಲಿಲ್ಲ ಇಲ್ಲಿ ತನಕ. ಈಗೊಮ್ಮೆ ಹೋಗಿ ಬರುವ ಅಂತ ಗಣಿಯೊಟ್ಟಿಗೆ. ಮತ್ತೊಂದು ಗೊನೆ ಸಹ ಉಂಟು ಕೊಡಲಿಕ್ಕೆ, ಅದನ್ನು ಸಹ ಕೊಟ್ಟು ಅವರ ಮನೆಗೆ ಹೋಗಿ ಬರುವ. ನೋಡಿ ಮಹೇಶಣ್ಣನ ಮನೆ. ಮಹೇಶಣ್ಣನ ಮಗಳು ಒಂದು ಇದು ಕೊಟ್ಟರು, ವಾಟರ್ ಲಿಲ್ಲಿದು ಗಿಡ. ಅದು ನೋಡಿ ಎಷ್ಟು ದೊಡ್ಡದುಂಟು ಅಂತ. ವಾಟರ್ ಲಿಲ್ಲಿ ಪಿಂಕ್ ಆಗ್ತದಲ್ಲ, ಅದು ನೈಟ್ ಅರಳ್ತದಲ್ಲ ಅದು ಅದು ಇಲ್ಲಿ ಹಾಕಿದ್ರಂತೆ. ಹಾಗೆ ಹಂಗೊಂದು ಗಿಡ ಕೊಟ್ಟರು. ಇದರಲ್ಲಿ ಸುಮಾರು ಆಗ್ತದೆ ನೈಟ್ ಅರಳುದು ಅಂತ ಹೇಳಿ. ನಮ್ಮಲ್ಲಿ ಸಹ ಉಂಟು, ನನ್ನ ಹೊಣೆಯ ಮನೆಯಿಂದ ತಗೊಂಡು ಬಂದಿದ್ದೆ, ಆದರೆ ಅದು ಆಗಲಿಲ್ಲ. ಇದನ್ನೊಂದು ನೆಟ್ಟು ನೋಡುವ ಹೇಗಾಗ್ತದೆ ಅಂತ ಗೊತ್ತಾಗ್ತದಲ್ಲ. ಇದು ಇವರದ್ದು ಮನೆ ಸರೌಂಡಿಂಗ್. ನನ್ನ ಅಪ್ಪ ಮುಂಚೆ ಇಲ್ಲೇ ಕೆಲಸ ಮಾಡ್ತಿದ್ದದ್ದು. ಇದು ಅಪ್ಪ ಇರುವಾಗ ಇದ್ದ ಯಜಮಾನ್ರು ಅಂತ ಹೇಳ್ತಾರಲ್ಲ ಅವರು, ಮಹೇಶಣ್ಣನ ಅಪ್ಪ.
ಕಟ್ ಮಾಡಿಕೊಂಡು ಹೋದರೆ ತಟ್ಟೆಯಲ್ಲಿ ಇಡಬೇಕು.
ಹಾಂ
ಹೀಗೆ ಗಂಟು ಬೇಕು.
ಹಾಂ
ಇಲ್ಲಿ ಗಂಟಿದೆ, ಇಲ್ಲಿ ಈ ಗಂಟನ್ನು ಹುಗಿಬೇಕು,
ಹಾಂ
ಹಾ ಹಾ ಹಾ
ಇಡಬೇಕು ಇದರ ತಟ್ಟೆಯಲ್ಲಿ.
ಹಾಂ
ಓಕೆ.
ಇದು ನಾನು ಮಡಿಕೇರಿಯಿಂದ ತಂದದ್ದು. ಹ್ಮ್ ಹ್ಮ್
ನೀವಿದೇ ಹಾಕುದಾ ಸಾರಿಗೆಲ್ಲ?
ಸರಿ ಆಯ್ತು ತಾನೇ? ನಾವು ಇಲ್ಲಿ ಬೆಳ್ಳುಳ್ಳಿ ಉಪಯೋಗ ಮಾಡುವುದಿಲ್ಲ, ಇಲ್ಲಿ ಎದುರು ಆಗ್ತಿದ್ದು ಮೊದಲಿತ್ತು.
ಹಾಂ ಹಾಂ, ಬೆಳ್ಳುಳ್ಳಿ ಉಪಯೋಗ ಇಲ್ಲ ಅಲ್ಲ?
ಆ ಬೆಳ್ಳುಳ್ಳಿಯ ಪರಿಮಳ,
ನಾವು ಇಲ್ಲಿಗೆ
ಹಾಂ,
ಬೆಳ್ಳುಳ್ಳಿ ಹಾಗೆ ಆಗ್ತದೆ.
ನಾವು ಮಕ್ಕಳು ಮಹೇಶ ನಾವೆಲ್ಲ
ಬೆಳ್ಳುಳ್ಳಿ ಯಾರು ಮಹೇಶನಿಗೆ ಆಗುದು.
ಐದಾರು ವರ್ಷ ಮೊದಲು ನಾವು ಇಲ್ಲಿಗೆ ಹೋಗುವಾಗ
ಹೌದಾ? ಹಾಯ್, ನನ್ನ ಅಕ್ಕ ಎಲ್ಲ ನೋಡ್ತಾರೆ, ಅವರು ನಿಮ್ಮನ್ನು ನೋಡಿ ಈಗ ಖುಷಿ ಆಗ್ಬೋದು ಅವರಿಗೆ.
ನಾವು ಇಲ್ಲಿಗೆ ಹೋಗುವಾಗ
ಇಲ್ಲಿ ಒಂದು ಸ್ಪೆಷಲ್ ಗಿಡ ಸಿಕ್ಕಿತ್ತು. ಅದು ಎಂತಂತ ಹೇಳಿದರೆ, ಈ ಎಲೆಯನ್ನು ಮುಟ್ಟಿದರೆ ಬೆಳ್ಳುಳ್ಳಿ ಥರ ಪರಿಮಳ ಬರ್ತದೆ. ಹಾಗೆ ನಿಮಗೆ ಇದರ ಬಗ್ಗೆ ಗೊತ್ತುಂಟಾ ಅಂತ ಕಮೆಂಟಲ್ಲಿ ಹೇಳಿ. ಮಹೇಶ್ ಅಣ್ಣನ ಮನೆ ಆಗಿ ನಾವೀಗ ಮನೆಗೆ ಹೊರಡ್ತಾ ಇದ್ದೇವೆ. ಮಾತಾಡಿ ಎಲ್ಲ ಆಯಿತು. ಇದೆಲ್ಲ ಅವರದೇ ಸರೌಂಡಿಂಗ್ಸ್, ಮನೆ ಹತ್ತಿರ ಇರೋದು ಹಟ್ಟಿ ಮತ್ತು ಇದೆಲ್ಲ ವರ್ಕರ್ಸಿಗೆ ಮಾಡಿದ್ದಾರೆ ನೋಡಿ. ಇದು ರೂಮು, ಇದು ರೋಡು ಮೊನ್ನೆ ನಾವು ಊರವ್ರು ಸೇರಿ ಸರಿ ಮಾಡಿಸಿದ್ದು, ಇಲ್ಲಾಂದರೆ ಇಲ್ಲಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ತುಂಬ ಕೆಟ್ಟು ಹೋಗಿತ್ತು ರೋಡು. ನಮ್ಮಲ್ಲಿಗೆ ಯಾರಾದರೂ ರಿಕ್ಷಾದವರನ್ನು ಬರಲಿಕ್ಕೆ ಹೇಳಿದರೆ, ಅಂದರೆ ಹಿಂಡಿ ಬೂಸ ತರಲಿಕ್ಕೆ ಎಲ್ಲ ಹೇಳಿದರೆ ಅವರು ಇಲ್ಲ ಅಕ್ಕ ನಾವು ಬರೋದಿಲ್ಲ, ನಮಗೆ ಅಲ್ಲಿ ರೋಡಲ್ಲಿ ಹತ್ತಿಸ್ಲಿಕ್ಕೆ ಆಗೋದಿಲ್ಲ, ಲೋಡ್ ಹತ್ತಿಸ್ಲಿಕ್ಕೆ ಆಗೋದಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಇವಾಗ ಇಂದಿಷ್ಟನ್ನು ಸರಿ ಮಾಡಿಸಿದ್ದುಂಟು, ನಿನ್ನೆ ಮಾಡಿಸಿದ್ದು. ಈಗ ಒಳ್ಳೆ ಆಗ್ತದೆ ಹೋಗಲಿಕ್ಕೆ.
ಈ ತರ
ಆ್ಯಕ್ಚುಲಿ ಇದು ಪಂಚಾಯತ್ ಅವ್ರು ಮಾಡಿಸ್ಕೊಡ್ಬೇಕು. ಪಂಚಾಯತ್ ಅವರಿಗೆ ಎಷ್ಟು ಸರ್ತಿ ಹೇಳಿದ್ರು ಅವ್ರು ಮಾಡಿದ್ದಕ್ಕೆ, ಮತ್ತು ನಾವು ಉಪಾಯ ಇಲ್ಲದೆ ಊರವರೇ ಸ್ವಲ್ಪ ಹಣ ಹಾಕಿ ನಾವೇ ಮಾಡಿಸಿದ್ದು.
ನಾಳೆ ಪಂಚಾಯತ್ನವರಿಗೆ.
ನಾವಂದರೆ ಊರವರೆಲ್ಲ ಸೇರಿ ಒಂದು ಆರು ಮನೆಗಿರುವ ರ ರಸ್ತೆ ಇದು. ಇವಾಗ ಹೀಗೆ ಕ್ಲೀನ್ ಆಯಿತು. ನಮ್ಮಲ್ಲಿ ಇವರಿಬ್ಬರು ನಾಯಿಗಳಾದರೆ ಶಂಭು ಸಹ ಈಗ ಅವರೊಟ್ಟಿಗೆ ಜಾಯಿನ್ ಆಗಿದ್ದಾನೆ. ನಾವೆಲ್ಲಿ ಹೋಗಿ ಬರುವಾಗ ಸಹ ಇವ ಒಬ್ಬ ಕಾಯೋದು, ಎಂತಾದರೂ ತಂದಿದ್ದೇವಾ ಅಂತ. ತಂದದ್ದು ಹೂವಿನ ಗಿಡ, ಅಲ್ಲಿ ಇಲ್ಲಿದು ಗಿಡ ಅಷ್ಟೇ. ಈಗೊಳ್ಳಿ ಟೇಪಿ ಎಲ್ಲರೂ ಓಡಿ ಬರುದು. ಈಗ ಬರ್ಲಿಕ್ಕೆ ಹೇಳಿದ್ರು, ನಾವು ಒಂದೂವರೆ ಗಂಟೆ ಲೇಟಾಗಿ ಬಂದಿದ್ದೇವೆ ಅಂತ ಮಾಡ್ತಾರೆ ನೋಡುವ. ಬಾಬಾ
ಹ್ಮ್ ಕಸರಟ್ಟಿಗೆಲ್ಲ ಜಾಗ
ಇದು ನೋಡಿ ವಿಲೇಜಲ್ಲಿ ರೆಡಿ ಮಾಡ್ತಿದ್ದೆ.
ಯಶವಂತ.
ಆಗದಿಂದ ವ್ಲಾಗ್ ಮಾಡಿರಲಿಲ್ಲ. ಮಧ್ಯಾಹ್ನ ಕಳೀತು, ಊಟ ಎಲ್ಲ ಆಗಿ ರೆಸ್ಟ್ ಮಾಡಿ ಚಹಾ ಕುಡಿದು ಈಗ ಹುಲ್ಲಿಗೆ ಬಂದೆ ತೋಟಕ್ಕೆ. ನಾನೀಗ ನೆಟ್ವರ್ಕಿಗೆ ಹೋಗಿದ್ದೆಲ್ಲ, ನನಗೆ ಕಮೆಂಟ್ ಒಂದಿತ್ತು, ನೀವು ಮದುವೆ ಆದಮೇಲೆ ಸಹ ನಿಮ್ಮ ಜೀವನ ಒಳ್ಳೆ ಆಗ್ಬೋದು ಅಂತ ಅಂದ್ಕೊಂಡದ್ದು, ಆದರೆ ನೀವು ಇನ್ನೂ ಕೂಡ ಸಪೂರಾಗಿದ್ದೀರಾ ಅಂತ. ಅಂದರೆ ನಾನೇನು ಗೊತ್ತುಂಟ, ನೀವು ನನ್ನನ್ನು ಎರಡು ಮೂರು ವರ್ಷದಿಂದ ನೋಡಿ, ಓಲ್ಡ್ ವ್ಲಾಗ್ಸ್ ಉಂಟು, ನಾನು ಹಾಗೇ ಇದ್ದೆ. ಬಹುಶಃ ಒಂದು ಸ್ವಲ್ಪ ದಪ್ಪ ಆಗಿದ್ನ ಏನೋ, ಮಳೆಗಾಲದ ಟೈಮಲ್ಲಿ ಒಂದು ಸ್ವಲ್ಪ ದಪ್ಪ ಆಗ್ತೇನೆ, ಆಗ ವರ್ಕ್ ಕಡಿಮೆ ಇರ್ತದೆ ನನಗೆ. ಮತ್ತು ನನ್ನ ಮದುವೆ ಆದೆ ಅಂತ ಹೇಳಿ ದಪ್ಪ ಆಗಬೇಕು ಅಂತೇನಿಲ್ಲ. ನನ್ನ ಅಶ್ವಿನಿ ಅಕ್ಕನನ್ನು ನೋಡಿ, ಅವಳು ಮೊದಲಿಂದಲೂ ಸಹ ಹಾಗೇ ಇದ್ದಾಳೆ. ಅವಳಿಗೀಗ ಮೂವತ್ತೆಂಟು ನಲ್ವತ್ತಾಗ್ತಾ ಬಂತು. ಅವಳು ಮೊದಲಿಂದ ಸಹ ಅಷ್ಟೇ ಸಪೂರ. ಅವಳ ಥರನೇ ನಾನು ಸಹ. ನಾನು ದಪ್ಪ ಅಂತ ಇಲ್ಲಿ ತನಕ ಆಗಲಿಕ್ಕೆ ಆಗಲೇ ಇಲ್ಲ. ನಾನು ಅದಕ್ಕೆ ಅಂತೇಳಿ ಎಕ್ಸ್ಟ್ರಾ ಏನು ಟ್ರೈ ಮಾಡಲಿಕ್ಕೆ ಸಹ ಹೋಗಲಿಲ್ಲ. ಲೈಕ್ ಎಂತಾದರೂ ತಿನ್ನೋದು ಇಲ್ಲ ಮೆಡಿಸಿನ್ ಮಾಡೋದು ಹಾಗೆ ಎಂತ ಸಹ ಇಲ್ಲಿ ತನಕ ಮಾಡಲಿಕ್ಕೆ ಹೋಗಲಿಲ್ಲ. ಆದರೆ ನನಗೆ ಎಲ್ಲಕ್ಕಿಂತ ಜಾಸ್ತಿ ಹಸಿವಾಗ್ತದೆ, ನಾನು ಎಲ್ಲಕ್ಕಿಂತ ಜಾಸ್ತಿ ತಿಂತೇನೆ ಕೂಡ. ಮುಂಚೆಲ್ಲ ದಿವಸಕ್ಕೆ ನಾಲ್ಕೈದು ಸಲ ತಿಂತಾಯಿದ್ದೆ. ಇವಾಗ ವರ್ಕಿಂದಾಗಿ ಅಷ್ಟು ತಿನ್ನಲಿಕ್ಕಾಗೋದಿಲ್ಲ. ಬಟ್ ನಾನು ಸರಿ ತಿಂತೇನೆ ಕೂಡ, ನಾನು ತಿನ್ನೋದಿಲ್ಲ ಅಥವಾ ಡಯಟ್ ಮಾಡೋದು ಅಂಥದ್ದೆಂತ ಕೂಡ ಇಲ್ಲ. ಆದರೆ ಸಮ್ ರೀಸನ್ ನಾನು ಏನು ಅಂದ್ಕೊಳ್ಳೋದು ಅಂದರೆ, ನನ್ನನ್ನು ಮದುವೆಯಾಗಿ ಬೇರೆ ಕಡೆ ಕೊಟ್ಟಿದ್ರೆ ಅಥವಾ ನಾನು ಎಲ್ಲಾದರೂ ಬೇರೆ ಕಡೆ ಇದ್ದಿದ್ದರೆ ವೆದರಿಗೆ ಅಥವಾ ಅಲ್ಲಿದ್ದು ಫುಡ್ಡಿಗೆ ಅಂಥೇಳಿ ಏನೋ ದಪ್ಪ ಆಗ್ತಿದ್ನೋ ಏನೋ. ಆದರೆ ನಾನು ಹುಟ್ಟಿದ ಮೇಲಿಂದ ಇಲ್ಲೇ ಇದ್ದೇನೆ, ಇದೇ ವೆದರಿಗೆ ಸೆಟ್ಟಾಗಿ ಇಲ್ಲಿದ್ದು ಫುಡ್ಡಿಗೆ ಸೆಟ್ ಆದ ಆದ್ದರಿಂದ ಬಹುಶಃ ಹೀಗೆ ಇದ್ದೇನೆ. ಆದರೆ ನಾನು ನಾನು ಹೇಗಿದ್ದೇನೆ ಹಾಗೇ ಇರಲಿಕ್ಕೆ ಇಷ್ಟಪಡ್ತೇನೆ. ಕೆಲವರೆಲ್ಲ ನನ್ನ ಥರ ಇರಲಿಕ್ಕೆ ಸುಮಾರಷ್ಟು ಡಯಟ್ ಮಾಡ್ತಾರೆ, ಏನು ಯೋಗ ಅದು ಇದು ಅಂತ. ನನಗೆ ಅದೆಲ್ಲ ಏನು ಮಾಡದೆ ನಾನು ನ್ಯಾಚುರಲ್ಲಾಗಿ ಹೀಗಿದ್ದೇನಲ್ಲ, ನನಗೆ ಖುಷಿ ಇದೆ. ನಾನು ಹೀಗಿದ್ದೇನೆ ಅಂತಲ್ಲ, ಕೆಲವರು ದಪ್ಪ ಇರ್ತಾರೆ, ಕೆಲವರು ಸಪ್ಪು ಇರ್ತಾರೆ, ಅದು ಅವರವರಿಗೆ ದೇವರು ಕೊಟ್ಟದ್ದು. ಹಾಗೇ ನಾವು ಅದನ್ನು ಬದಲಿಸ್ ಬದಲಾಯಿಸ್ಲಿಕ್ಕೆ ಹೋಗ್ಬಾರ್ದು. ಒಂದು ವೇಳೆ ನಾನು ದಪ್ಪ ಆಗು ಅಂತ ಹೇಳಿದರೆ ಫ್ಯೂಚರಲ್ಲಿ ದಪ್ಪ ಸಹ ಆಗ್ಬೋದು. ಹಾಗೆ ನಾನು ಆ ಥಾಟಲ್ಲಿ ಹೋಗ್ತೇನೆ, ನನಗೆ ನಾನು ದಪ್ಪ ಆಗಬೇಕು ಅಂತ ಒಂದು ಸಲ ಅನಿಸ್ತಾ ಇತ್ತು. ಲೈಕ್ ಎಲ್ಲ ಎಲ್ಲರೂ ಸಹ ಹೇಳ್ತಿದ್ರು ನೀನು ಸಪುರ ನೀನು ಸಪುರ ಅಂತ. ಆದರೆ ಕೆಲವರು ಹೇಳ್ತಾರೆ ನಿನ್ನಾಗಿರಲಿಕ್ಕೆ ಪುಣ್ಯ ಮಾಡಿರಬೇಕು ಅಂತ. ಏನು ಸರ್ಕಸ್ ಎಲ್ಲ ಮಾಡದೆ ನಾನು ಇದೇ ಥರ ಇದ್ದೇನಲ್ಲ, ನನಗೆ ಖುಷಿ ಉಂಟು. ಹಾಗೆ ನೀವು ಹೇಗಿದ್ದೀರಾ ಹಾಗೆ ಇರಲಿಕ್ಕೆ ಅದನ್ನು ಇಷ್ಟಪಡಿ, ನೀವು ಹೇಗಿದ್ದೀರಾ ಹಾಗೆ ಇಷ್ಟಪಡಿ. Self love. ಕಟ್ಟ ಹುಲ್ಲಾಯಿತು, ಒಂದು ಕಟ್ಟ ಆಗಲಿಕ್ಕೆ ಉಂಟಲ್ಲ. ಎಷ್ಟು ಸರೌಂಡಿಂಗಾಗಿ ಹಿರಿದೆ ಅಂತ ಹೇಳಿದರೆ, ಯಬ್ಬಾ, ಇದರಲ್ಲಿ ನಿಜವಾಗಿ ಹುಲ್ಲಿದ್ದಿದ್ರೆ ಮೂರು ಕಟ್ಟ ಹುಲ್ಲಾಗ್ತಿತ್ತು, ಅಷ್ಟು ಹಿರಿದೆ. ಅಲ್ಲಿ ತನಕ ಹಿರಿದಿದ್ದೇನೆ. ಕಂಪ್ಲೀಟ್ ಆಗ್ತಾ ಬಂತು ಆಲ್ಮೋಸ್ಟ್. ಇನ್ನು ಆಚೆ ಮೇಲೆಗಡೆ ಉಂಟು ಹಿರಿಲಿಕ್ಕೆ, ಹೀಗಾಗಿ ಬರ್ತಾ ಇದ್ದೇನೆಲ್ಲ. ಹಾಗೆ ಹುಲ್ಲಾಯಿತು ಒಂದು ಕಟ್ಟ. ಇನ್ನು ಸ್ವಲ್ಪ ಸೋಗೆ ಉಂಟು, ಎಳ್ದು ಹಾಕಿದ್ದೇನೆ, ಅದನ್ನೆಲ್ಲ ತಗೊಂಡೋಗಿ ಒಂದು ಕಡೆ ರಾಶಿ ಹಾಕಬೇಕು. ಈಗ ಇನ್ನೂ ಸೋಗೆ ಬೀಳೋದು ಜಾಸ್ತಿ, ಹಾಗೆ ಅದನ್ನು ನಮ್ಮಲ್ಲಿ ಒಂದು ಕಡೆ ಬೇಲಿಂದ ಹೊರಗಡೆ ರಾಶಿ ಹಾಕೋದು, ಎಂತಕ್ಕಾದರೂ ಉಪಯೋಗ ಮಾಡಲಿಕ್ಕಾಗ್ತದೆ. ಆದರೆ ಕೆಲವರೆಲ್ಲ ಅದನ್ನು ಸೋಗೆಯನ್ನು ಚೆಂದ ಮಾಡಿ ಸ್ಲೈಸ್ ಸ್ಲೈಸ್ ಮಾಡಿ ಹಟ್ಟಿಗೆ ಹಾಕ್ತಾರಂತೆ ಕೂತ್ಕೊಳ್ಳಿಕ್ಕೆ ದನಗಳಿಗೆ. ನಾವು ಹೇಗೆ ಸೊಪ್ಪು ಹಾಕ್ತೇವೆ ಹಾಗೆ. ಅಂದರೆ ಅವರಿಗೆ ಸೊಪ್ಪು ತರಲಿಕ್ಕೆ ಕಷ್ಟ ಆಗುವವರು, ಜಾಸ್ತಿ ತೋಟ ಇರುವವರು, ಜಾಸ್ತಿ ಸೋಗೆ ಬೀಳ್ತದಲ್ಲ, ಹಾಗಾಗಿ ಅದನ್ನು ಆ ಥರ ಉಪಯೋಗ ಮಾಡ್ತಾರೆ. ಒಳ್ಳೆ ಗೊಬ್ಬರ ಆಗ್ತದೆ ಅಂತ ಕೂಡ ಹೇಳ್ತಾರೆ. ಯಾರೆಲ್ಲ ಯೂಸ್ ಮಾಡ್ತೀರಾ ಆ ಥರ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನಾವಿನ್ನೂ ಕೂಡ ಟ್ರೈ ಮಾಡಲಿಲ್ಲ, ಫ್ಯೂಚರಲ್ಲಿ ಸಾಧ್ಯ ಆದರೆ ಟ್ರೈ ಮಾಡುವ ಅಂತ ಇದ್ದೇನೆ. ಯಾಕಂದರೆ ಇವಾಗ ನನ್ನ ಅಪ್ಪ ನಿಂದು ಅಪ್ಪಂದು ಪರ್ಮಿಷನ್ ಇಲ್ಲ ಅದು ಮಾಡಲಿಕ್ಕೆ. ಹಾಗೆ ಸಂಜೆ ಆಯಿತು, ಟಿಂಕಿ ನೋಡಿ ಕಾಯ್ತಾ ಇದ್ದಾನೆ ಕಿಚನಲ್ಲಿ. ಇವರು ಪಪ್ಪಾಯ ಕಟ್ ಮಾಡ್ತಿದ್ದಾರೆ, ಮೊನ್ನೆ ಸಿಕ್ಕಿತ್ತಲ್ಲ ದೊಡ್ಡದು. ಆದರೆ ಪ್ರಾಬ್ಲಮ್ ಎಂತ ಅಂದರೆ ಅದರ ಸಿಪ್ಪೆ ತೆಗಿಬೇಕಾದ್ರೆ ಈ ಥರ ಓಪನ್ ಆಗೋದು ಅಂತ. ಸ್ವೀಟ್ ಇರ್ತದೆ, ಕಲರ್ ನೋಡಿ ರೆಡ್ ಕಲರ್ ಇದರದ್ದು.
ಕಜ್ಜ ನೋಡಿ ಎಂತ ಮಾಡ್ತಿದ್ದಾನೆ ಕಜ್ಜ ಅಂತ. ಅಮ್ಮನೊಟ್ಟಿಗೆ ಆಟ ಆಡೋದು. ಎಷ್ಟು ಸಿಕ್ಕಿತ್ತು ಅಷ್ಟು ದೊಡ್ಡ ಪಪ್ಪಾಯಿಯಲ್ಲಿ. ಇದು ಅದರದ್ದು ನೋಡಿ ಸೀಡ್ಸ್. ನಾವು ಇಷ್ಟು ಸಿಪ್ಪೆ ತೆಗೆದು ಹಾಕಿದ್ವಿ. ಟಿಂಕಿಗೆ ಒಂದು ನಾಲ್ಕು ಪೀಸ್ ಹಾಕಿ ಆಯಿತು. ಈಗೊಂದು ಕೊಡಿ ಅಂತೆ ಟಿಂಕಿಗೆ. ಸ್ವೀಟ್ ಉಂಟಾ?
ಹ್ಞೂ.
ಹೇಗೆ ಉಂಟು?
ಸೂಪರ್ ಉಂಟು. ಹ್ಞೂ.
ಟಿಂಕಿ ಪಾಪ ಕಾಯ್ತಾ ಇದ್ದಾನೆ ಎಷ್ಟೊತ್ತಿಗೆ ನನಗೆ ಕೊಡ್ತಾರೆ ಅಂತ. ಈಗಾಗಲೇ ತಿಂದ ಮೂರ್ನಾಲ್ಕು ಪೀಸ್ ಅಲ್ಲ ಟಿಂಕಿ? ನೋಡಿ ಅವ್ನು ಬಾಯಿ ಮಾಡ್ತಿರೋದು ನೋಡಿದರೆ ಗೊತ್ತಾಗ್ತದೆ ತಿಂದಿದ್ದಾನೆ ಇವ ಅಂತ.
ಹ್ಞೂ. ಏ. ಹ್ಞೂ. ಕಚ್ಕ ಪಚ್ಕ ಕಚ್ಕ ಪಚ್ಕ.
ಕಜ್ಜು ಅವನ ಸ್ವಸ್ಥಾನಕ್ಕೆ ಬಂದಿದ್ದಾನೆ ನನ್ನ ಕಜ್ಜು. ಕಜ್ಜು ಅಮ್ಮ ಹೋದ್ಲು. ಹ್ಞೂ ಮಾತಾಡಿ ಆಯ್ತು ಅಮ್ಮನೊಟ್ಟಿಗೆ. ಕುಜ್ಜಣ್ಣ ಕಜ್ಜಣ್ಣ ಕಜ್ಜು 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 ಕಜ್ಜು.